ನಮಸ್ಕಾರ, ನಾನು ಬೆಂಗಳೂರಿಂದ ಪ್ರಥಿಮಾ. ನನ್ನ YouTube ಚಾನೆಲ್ Nurturing nestಗೆ ತಮಗೆಲ್ಲರಿಗೂ ಸ್ವಾಗತ. ಇತ್ತೀಚಿನ ಆರೋಗ್ಯದ ಜೀವನ ಶೈಲಿಯಲ್ಲಿ ಏರುಪೇರು ಆಗ್ತಾನೇ ಇರುತ್ತೆ. ಸೊ ಆರೋಗ್ಯವಾದ ಪಾನೀಯಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು terrace gardening, ಸುಮ್ಮನೆ ಟೈಮ್ ಪಾಸ್ ಹೇಗೆ ಮಾಡೋದು ಅಂತ ಇರ್ತಾರಲ್ಲ, ಅವ್ರಿಗೋಸ್ಕರ terrace gardening ಬಗ್ಗೆ ನಾನು ಸ್ವಲ್ಪ ವಿಷಯಗಳನ್ನು ಯೂಟ್ಯೂಬ್ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಮತ್ತು ಕುಕ್ಕಿಂಗ್ ಬಗ್ಗೆಯೂ ನಾನು ಸ್ವಲ್ಪ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಈ ಚಾನಲ್ ನಿಮ್ಮ ಜೀವನವನ್ನು ಸಂತೃಪ್ತಿಯಾಗಿ ರೂಪಿಸಲು ಸಹಾಯ ಮಾಡುತ್ತದೆ. ಪ್ರತಿ ಹೊಸ ವಿಡಿಯೋದಲ್ಲೂ ನೂತನ ಮತ್ತು ನೈಸರ್ಗಿಕ ವಿಧಾನಗಳನ್ನು ತಿಳಿದುಕೊಳ್ಳಿ. ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳನ್ನು ತಪ್ಪದೆ ನೋಡಿ. Thank you, ಧನ್ಯವಾದಗಳು.